ಅಕ್ಕಾರ, ಓ ಗಂಗಾ ಅಕ್ಕಾರ.
ಯಾರವ ಬಾವ ನನ್ಗ ಹೆಸರಿಟ್ಟು ಕರಿತಾನು? ಓ ಸರ್, ನೀವ್ರಿ? ನಮಸ್ಕಾರ ಸರ್.
ಸಂಘದ ರೊಕ್ಕ ಈ ಸರ್ತಿ ಎಲ್ಲಾರು ಕೊಟ್ಟಾರಿಲ್ರಿ?
I ಗೌರವ ಇನ್ನ ಕೊಟ್ಟಿಲ್ಲ ನೋಡ್ರಿ.
ಆಕಿದ್ ಯಾವ ನೋಡ್ರಿ ಕಾಗಣ್ಣರಿ, ಬರ್ರಿ ಹೋಗೋಣ ಅವ್ರ ಮನಿಗ್ರಿ.
ನಡ್ರಿ. ಗೌರವ, ಏ ಗೌರವ, ಸುದ್ದಿಯಾಗದ ಇರ್ಲಿಕ್ಕೆ.
ಓ ಗೌರಕ್ಕ, ಬರ್ರಿ ಹೊರಗ.
ಏ ಗೌರವ,
ಬೆಳಗಾತಂದ್ರ ಇದ್ರದ್ದು ಎದ್ನ ಕೇಳೋದ್ ನೋಡುವ ಯಾರ
ಏ ಗೌರವ, ಏ ವಾ, ಸಂಘ ಸಾಲ ಅದು ತುಂಬುದ್ ನಿನ್ಗೆ ಏನ್ ನೆನಪೈತೋ ಇಲ್ಲೋ?
ಏನ್ ಒಟ್ಟು ಬೆಳಕಾತಂದ್ರ ಬಂದ್ ಬಿಡ್ತಾರ ನೋಡ್ ಮುಂಜೆ ಮುಂಜಾನೆ ಅದಕ್ಕೆ ಏನೋ ಮಾಸ್ತರ್ ಏನಿಂದ ನಿನ್ನೆ ರವಿವಾರ, ಇವತ್ತು ಸೋಮವಾರ, ಇವತ್ತು ನನ್ ಕೈಯಾಗ ರೊಕ್ಕಿಲ್ಲ, ನಾ ಕೊಡಂಗಿಲ್ಲ ನೋಡಪ್ಪ.
ಮತ್ತ ಅವ ಮಾಸ್ತರ್ ನನ್ನ ಹೆಸರು ಹೋಯ್ಕೊಲತ್ತಾನ ಬಂದ.
ಇಲ್ರಿ, ಇಸ್ಕೊಳಕ್ ಎಷ್ಟ್ ಚಂದಂಗೆ ಚಂದಾಗಿ ಇಸ್ಕೋತಿರಲ್ಲ, ತುಂಬಾಕ ಏನಾಕತ್ರಿ ನಿಮ್ಗ? ಊರಿಗೆ ಸದ್ಯಕ್ಕೆ ನಿಮಗ್ ಪಟ್ನ ರೊಕ್ಕ ತೊಂಬರ್ರಿ, ನೀವು ರೊಕ್ಕ ತಂದ್ ತುಂಬ್ರಿ ನೀವು ಎಟ್ಟೊತ್ತಿದ್ರು.
ನೋಡ್ರಿ ನನ್ನ ಕಡೆ 1 ರೂಪಾಯಿ ಇಲ್ರಿ, ಬೇಕಾದ್ರೆ ನೀವು ಒಳಗ್ ಬರ್ರಿ ನಡಿತೈತಿ ನನಗೆ.
ಏ ಹಾ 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 ಗೊತ್ತೈತ್ ನಮ್ಗೆ ಇದೆಲ್ಲ ಪೊಕ್ಸ ಕೇಸ. ತೊಂಬರ್ರಿ ಪಟ್ನ ರೊಕ್ಕ ನೀವು.
ನೋಡ್ರಿ ಸರ, ಇವತ್ತು ನನ್ನ ಕಡೆ ಅಂತೂ 1 ರೂಪಾಯಿ ರೊಕ್ಕಿಲ್ಲ ನೋಡ್ರಿ.
ಹಿಂಗ್ಯಾಕ್ ಮಾಡ್ತೀರಿ ನೀವ? ಇಸ್ಕೊಳಕ್ರಿ ಅಣ್ಣ ಅಪ್ಪ ಅಕ್ಕ ತಂದ್ ಕಾಲ್ ಬಿದ್ದು ಇಸ್ಕೋತೀರಿ, ಕೂಡಂದಾಗ ಹಿಂಗ್ಯಾಕ್ ಮಾಡ್ತೀರಿ ನೀವ? ಇಸ್ಕೊಂಡಿದ್ ರೊಕ್ಕ ಹಂಗ ಇಸ್ಕೊಂಡ್ ಹೋಗಿರ್ತೀರಲ್ಲ, ಹಂಗ ತಿಂಗಳ ತಿಂಗಳ ತುಂಬಬೇಕು ನೀವು.
ಏನ್ರಿ ಸರ್, ಇವತ್ತು ಸೋಮವಾರ, ನಿನ್ನಿ ರವಿವಾರ ಇತ್ತು. ರವಿವಾರ ಬ್ಯಾಂಕ್ ಎಲ್ಲ ಬಂದಿರ್ತಾವ, ಎಲ್ಲೇ ತರ್ತಾರ ರೊಕ್ಕ? ರೊಕ್ಕ ಇಲ್ಲ ಇಲ್ಲ ನೋಡ್ ನನ್ ಕಡೆ. ನಾಳೆ ಮಂಗಳವಾರ ಐತಿ, ಇವತ್ತು ರೊಕ್ಕ ಜಮಾ ಆಕಾವು, ನಾಳೆ ಬನ್ನಿ, ನಾಳೆ ಕೊಡ್ತಾನ.
ಹಂಗ್ಯಾಕ್ರಿ ಅಕ್ಕ? ಮೊದ್ಲ ನಾಳೆ ಸಂಘ ತುಂಬದೈತಿ ಅಂದ್ರೆ ತೆಟ್ಟತ್ತಿದ್ರು ನೀವು. ಮೊದಲ ಬ್ಯಾಂಕಿಗೆ ಹೋಗಿ ತಕೊಂಬಂದ ತುಂಬೇಕ್ರಿ. ಸಾಲ ತಕೊಂಡಿರ್ತೀರಿ, ಗೊತ್ತಾಗೋದಿಲ್ರಿ ನಿಮ್ಗೆ ಅಟ್ಟು?
ಏ ನಿನಗೇನ್ ಹೇಳಿ ತಿಳಿಯಾಯ್ತು ಇಲ್ಲ, ನಾಳೆ ಬಾಲ, ನಾಳೆ ಕೊಡ್ತೈತಿ, ನಾಳೆ ಮಂಗಳವಾರ ನಾಳೆ ಕೊಡ್ತೈತ್ಯಾ.
ಇನ್ ಮತ್ ಮುಂದಿನ ವಾರ ಬರ್ತೇನ್ರಿ ನಾ.
ಏ ಅಕ್ಕ, ಅದ ಹಂಗ ಬರುದಿಲ್ಲ, ತುಂಬಬೇಕು.
ವಾರ ವಾರ ಬರೀ ದಿನ ನಿಮ್ ಮನೆಗೆ ಬರ್ಲೇನ್ರಿ?
ಏ ಏನ್ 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 ಐತಿ, ಹಂಗಿರುದಿಲ್ಲ ಹಿಂಗಿರುದಿಲ್ಲ ಅಂತ ಹೇಳಿ ಗಪ್ಪ ನಾ ಮಾತಾಡ್ತೇವಲ್ಲ ನಾವು.
ನೋಡ್ರಿ ಸರ, ನಿಮ್ ಮುಂದೆ ಹಂಗ ಹಲ್ಕಟ್ ಹಲ್ಕಟ್ ಬೈತಾಳ್ರಿ, ಅದಕ್ಕ ನಾ ಆಕಿಗ್ ಏನು ಮಾತಾಡಕ್ ಹೋಗಲ್ರಿ.
ಯಾಕ್ರಿ ಅಕ್ಕ, ಕೇಳಾಕ್ ಬಂದವ್ರಿಗೆ ಹಂಗ್ಯಾಕ್ ಬೈತೀರಿ ನೀವು? ನಮಗೂ ಬೈತೀರಿ, ಅವ್ರಿಗೆ ಬೈತೀರಿ. ತೊಗೊಂಡಿ ಸಾಲ ತುಂಬಾ ಕಾಲಕ್ಕೆ ಮತ್ತೆ ಯಾಕ್ರಿ ತೋತಿರಿ ನೀವು?
ಏಪಾ ನನ್ನ ಕಡೆ ರೊಕ್ಕ ಇಸ್ಕೋಬೇಕಾರ ಬರೀ ನೀ ಬೇಸ್ಕೋತಿ ಅಟ್ಟ. ನೀವು ನನ್ನ ಕಡೆ ರೊಕ್ಕ ಇಸ್ಕೋಬೇಕಾರ ನೀವು ಇಬ್ರು ಮಂದಿ ಬರೀ ಬೇಸ್ಕೋತೀರಿ ಅಟ್ಟ. ಅಲ್ಲಿ ನನ್ನ ಗಂಡ ಒಳಗೆ ಚಪ್ ಚಪ್ಪಲ್ಲೇ ಬರ್ಸ್ಕೋತ ನನ್ನ ಕಡೆ. ನನ್ನ ಕಡೆ 1 ರೂಪಾಯಿ ಹೊಂಡ್ಬೇಕಾರ ಟೀಜೆ ಅಲ್ಲ. ಆಕ್ಚುಲಿ ನಿಮ್ಗೆ ಒಂದ್ ಮಾತು ಹೇಳ್ಬೇಕಂತಂದ್ರೆ, ಇನ್ನು ಇವತ್ತು ನನ್ನ ಕಡೆ ಅಂತೂ 1 ರೂಪಾಯಿ ಇಲ್ಲ. ಇದ್ ಹಿಂಗ ಮುಂದ್ ಹಾಕೋತ ಹೋಗವ ನಾನ.
ನೀವು ಬಡ್ಸ್ಕೋರಿ, ನಿಮ್ ಗಂಡದಾನ ಚಪ್ಪಲ್ಯಾರ ಬಡ್ಸೋರಿ, ಎದ್ರಲ್ಲಾರ ಬಡ್ಸೋರ್ಲೆ ನೀವು.
ಏ
ನೀವು ಒಟ್ ನಮ್ಮ ತಂದ್ ರೊಕ್ಕ ತುಂಬೇಕ್ರಿಲೇ.
ನನ್ನ ಕಡೆ ರೊಕ್ಕ ಇಲ್ಲ ನೋಡಪ್ಪ.
ಬಂದ್ ಬ್ಯಾಂಕಿನ ತಕೊಂಬರ್ತಂತೀರಿ.
ಏ ಅಕ್ಕ, ಯಾಕ ಹಂಗಂಗೇನ ಅವ್ರು ನೆಕ್ಸ್ಟ್ ಟೈಮ್ ನಿಂಗ್ ಕೊಡ್ಬೇಕು ಬೇಡ, ಮತ್ತೆ ಈ ಕರೆಕ್ಟ್ ಟೈಮ್ ನೀವು ತುಂಬೇಕಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಅವ್ರು ನಮ್ಗೆ ಕೊಡಂಗಿಲ್ಲ. ನಿನ್ನಿಂದ ನಮಗ್ ಸಕ ಕೆಟ್ಟ ಹೆಸರು ಬರ್ತೈತಿ.
ನನ್ನ ಕಡೆ 1 ರೂಪಾಯಿ ಅದ್ ನೀವು ವಿಚಾರ ಮಾಡ್ಬೇಕಾಗಿತ್ತು. ನನಗ ರೊಕ್ಕ ಕೊಡತ್ ಮುಂದೆ ನೀವು ಫಸ್ಟ್ ವಿಚಾರ ಮಾಡ್ಬೇಕಾಗಿತ್ತು. ನನ್ನ ಕಡೆ ಅಂತೂ 1 ರೂಪಾಯಿ ಅಜಾಬಾದ್ ರೊಕ್ಕ
ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ ನೋಡ್ರಿ. ಈಗ ಒಟ್ ನೀವು ರೊಕ್ಕ ತುಂಬೇಕ್ರಿ. ನೀವು ತುಂಬುತಕ್ಕ ನಾನ್ ಕೂಲಿ ಒಟ್ಟ ಹೋಗುದಿಲ್ಲ.
ಕೊಡಬೇಕ್ರಿ ರೊಕ್ಕ ಇವತ್ತು.
ಕೊಡಬೇಕ್ರಿ.
ಬರ್ರಿ, ನನ್ನ ಗಂಡಟ ಹೊರಗೆ ಹೋಗಿದಾನ ಈಗ, ಅವಟ್ ಬರಾನ್ಲಿ, ಎಲ್ಲಾರು ಸಾಲಾರ ತಗದ್ ಮತ್ತ ಈ ಸದ ಕೊಡ್ತಾನ ಬಾನ ಬಾ ಅನ್ಕ
ಹೌದ್ರಿ ಸರ, ಬಾಳ್ ಬಿಸಿಲು ಐತಿ, ಬರ್ರಿ ಒಳಗ್ ಹೋಗೋಣ್ರಿ.
ಚಾರಕ್ ಮಾಡಿ ಕೊಡ್ತಾನ ಬರ್ರಿ ಅನ್ಕ ಒಂದಿಟ್ಟ ಬರ್ರಿ.
ಬರ್ರಿ ಸರ್.
ಬರ್ರಿ ಸರ್, ಒಂದೇಟ ಕುಂಡ್ರಿ, ಇಲ್ಲಿ ಕುಂಡ್ರಿ. ಯಾಕ ಒಂದೇಟ ಹೋಗಿ ಸರ್ಗಳಿಗೆ ನೀರಾಟ ತೊಗೊಂಬರ್ ಹೋಗಿ. ಯಾಕ ಒಳಗೆ ಹೋಗಿ ನೀನು ಸರ್. ಹಾ, ಅವ್ವ ಅಕ್ಕ.
ಏನಾತ ಯಾಕ? ಏನಾತ?
ಅವ್ವ ಅಕ್ಕ, ನೀರ್ ತರಾಕ ಒಳಗ್ ಹೋದಾಗ ಸರ್ ಆಯ್ತು ನನ್ನ ಜರ್ಗಾಜಾಗಿದೆ ಅವ್ವ.
ಯಾಕ್ರಿ ಸರ್, ಒಬ್ಬೊಬ್ರ ಹೆಣ್ಮಕ್ಳು ಇರ್ತಾರ ಒಳಗ, ಒಳಗ್ ನಂಬಿಕೆ ನಿಮ್ ಒಳಗ್ ಕರೆದ್ರ ಹಿಂಗ್ ಮಾಡ್ತೀರಿ ನೀವು?
ಇಲ್ರಿ ಅಕ್ಕ, ನಾ ಏನು ಮಾಡಿಲ್ರಿ.
ಸುಳ್ಳು ಹೇಳ್ತೀರಣ್ಣ? ಆಕಿ ಆಕಿ ಸುಳ್ಳು ಹೇಳ್ತಾಳ್ರಿ.
ಕರೆ ಗುರಿ ಅಕ್ಕ, ನಾ ಏನ್ ಮಾಡಿಲ್ರಿ ಅಂತದ.
ಅಂತ ಸರ್, ನೀ ನಿನ್ನ ನಂಬಿಕೆ ಮ್ಯಾಗ ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರ, ಏನ್ ಸ್ವಲ್ಪ ತಿಳಿಯಂಗಿಲ್ಲ ನಿಂಗೆ? ನಾಚ್ಕದು ಇಲ್ಲ? ನಿಮ್ಮ ಮನ್ಯಾಗ ಹೆಣ್ಮಕ್ಳದು ಯಾರು ಇರಂಗಿಲ್ಲ ಹಿಂಗ?
ಇಲ್ರಿ ಅಕ್ಕ, ನಾ ಹೋದಲ್ಲೆಲ್ಲ ಹಿಂಗ ಆಕೈತಿ ಗೊತ್ತಿದ್ದಾರ್ರಿ. ಕ್ಯಾಮ್ರಾ ಚಲೋ ಇಟ್ಕೊಂಡ್ ಬಂದಿರ್ತೀರಿ ನಾವು. ನೋಡ್ರಿ, ನಾ ಏನು ಮಾಡಿಲ್ರಿ, ಅವ್ರ ಬೇಕಂತ ಮಾಡ್ಯಾರ ನೋಡ್ರಿ.
ಯಾಕ ಏನವ ನೀ, ನಿನ್ ಮ್ಯಾಗ ಇಷ್ಟೊಂದು ನಂಬಿಕೆ ಐತ್ ನನಗ. ನೀ ರೊಕ್ಕದ ಸಂಬಂಧ ಇಷ್ಟು ಕೆಳಗ್ ಮಟ್ಟಿಗೆ ಇಳಿತಿ ಅಂತ ಹೇಳಿ ಗೊತ್ತಿದ್ದಿಲ್ಲ ನನಗ. ಪಾಪ ಅವ್ರು ದುಡ್ಕೊಂತಿದ್ದಿರ್ತಾರ, ಅವ್ರಿಗೆ ಹಿಂಗ್ ಮಾಡುದ್ ನೀ? ನಮಸ್ಕಾರ ರೀ ಎಲ್ಲಾರ್ಗಿ. ಎಲ್ಲರೂ ವಿಡಿಯೋ ನೋಡಿರಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇಂಥವು ಭಾಳಷ್ಟು ನಿಜವಾದ ಘಟನೆಗಳು ನಡೀತಿರ್ತಾವು. ಈ ರೀತಿಯಾಗಿ ಹಿಂಗೆ ಯಾರೂ ತಪ್ಪು ಮಾಡ್ತಿರ್ಬೇಡ್ರಿ. ಅವ್ರು ಕೂಡ ಎಷ್ಟೋ ತಮ್ಮ ಹೊಟ್ಟೆಪಾಡು ಸಂಬಂಧ ತಮ್ಮ ಕೆಲಸ ಮಾಡ್ತಿರ್ತಾರು. ಹಾಗಾಗಿ ಇಂಥ ದುಡ್ಡು ಕೂಡ ಇಸ್ಕೊಂಡಿದ್ರೆ ಅವ್ರ ದುಡ್ಡು ಅವ್ರಿಗೆ ಕೊಡ್ತ ಬರ್ರಿ. ಈ ವಿಡಿಯೋದಲ್ಲಿ ಏನೋ ತಪ್ಪಾಗಿದ್ರೂ ಇದು ಕೇವಲ ನಿಮ್ಮನ್ನು ನಗಿಸೋ ಸಲುವಾಗಿ ಮಾಡಿರ್ತೀವಿ. ಏನೋ ತಪ್ಪಾದ್ರೂ ಕ್ಷಮಿಸ್ರಿ ಮತ್ತು ನಮ್ಮ ಚಾನಲ್ನ
ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ವಿಡಿಯೋಕ್ಕೆ ಲೈಕ್ ಮಾಡ್ರಿ.